अभी मजा आएगा ना भिड़ो।
One hour later.
Off-roading guys, off-roading. Off-roading, off-roading guys, off-roading. Hey,
बार बोल रहे हैं, पढ़ने निकले वाले छात्रों को राजनीति से दूर रहना चाहिए, हैं?
कई मार देगा, कई मार देगा।
क्या है, आते ही शुरू हो गए.
Yeah, boy.
Hello भाई, आते ही शुरू.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಅವರ್ ನೆಕ್ಸ್ಟ್ ವ್ಲಾಗ್ ಅವನು ಎಲ್ಲ ಜಂಗಲ್ ಜಂಗಲ್ ಬಂದೇವಿ. ಯಾವ ಯಾವ ಫಾಲ್ಸ್ ಬೈ ಅದ?
ಮಗೋಡ.
ಏನೋ ಕುಲ್ಲಿ ಪುಲ್ಲಿ ಅಂತ ಮಾಗೋಡ ಅಂತ. ನಾವ್ ಬಂದಿದ್ದು ಮಾಗೋಡ, ಬಟ್ ಕುಲ್ಲಿ ಫಸ್ಟ್ ನಮ್ಗೆ ಗೊತ್ತಿತ್ತು ಫಸ್ಟ್ ಟೈಮ್. ಕುಲ್ಲಿ ಮಾಗೋಡ ಅಂತ ಜಿಗಳಿ ಪಾಳಿ ಬೆಂಗಳೂರು ಹೊಂಟೆ ನಾವ. ಚಂದ ಲಾಸ್ಟ್ ಟೈಮ್ ಇದ್ದು ಐದ್ ಮಂದಿ, ಈಗ ಅವ್ನು ಹತ್ತು ಹನ್ನೆರಡು ಮಂದಿ ಆಗ್ಯಾವಿ, ಹದಿನೈದು ಮಂದಿ ಆಗ್ಯಾವ, ಸಾರಿ ಒನ್ ಫೈವ್ ಆಗ್ಯಾವಿ.
ನಡಿಲ್ಲ.
ಒನ್ ಫೈವ್ ಪ್ಲಸ್ ಮಾಡ್ರೆ ನಾವು ಸಿಕ್ಸ್ ಆಕೈತಿ. ಎಷ್ಟು ಮಂದಿ ಉಳಿದು ಬರ್ತದೆ ಗೊತ್ತಿಲ್ಲ. ಆ ಪಿಕ್ಚರ್ ಆದಾಗ ನೋಡ ನಾವು ಐದು ಪ್ಲಸ್ ಒನ್ ಮೈನಸ್ ಸಿಕ್ಸ್ ಫುಲ್ full ಅನ್ಕೊಂಡ್ ಕನ್ನಡ ನೀವ ಬಿಡ್ಕೊಂಡು ಹೋಗೋದಾಕೈತಿ. ಇರ್ಲಿ, ನಮ್ಮ ಹುಡುಗರು ನೋಡ್ರಿ ಚಂದ ಹೊಂಟಾರ ಹತ್ತ ಅಂತ ಹುಡುಗ ಜಿಗಳಿ ಪಳಿ ಹತ್ತ ಇಲ್ಲಿ. ಹ್ಞೂ, ಅದ ಇವ್ ಗೊತ್ತ ನಿಮ್ಗೆ ರಾಮೇಶ್ ಸ್ಟೋರಿ ಡಬ್ಲ್ಯೂ ಡಬ್ಲ್ಯೂ ಎಫ್ ನಾಗ ರಂಡಿ ಹೊಟನ ಅಂತ ಗೊತ್ತ?
ಯಾರ್ರಿ? ಗೊತ್ತಿಲ್ಲ ರೀ.
ರಂಡಿ ಹೊಟನ.
ಹಾ.
ಅವ ನೋಡ್ರಿ, ಅವ್ನು ಅವ್ನು ಹಳೆಯ ನೋಡ್ರಿ ಅವ್ನು. ಬಾಗಿ ಬಾಯ್ ಅವ ನೋಡ್ರಿ ತಗೋರಿ ಅವ್ನು.
ಏ ಮುಖ ತೋರ್ಸ್ರಿ, ಮುಖ ತೋರ್ಸ್ರಿ.
गाइस
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
आ चुके हैं कुले मागोड़ को दांडेली से अस्सी किलोमीटर दूर।
ಓ ಮೈ ಗಾಡ್, goodness.
यहाँ पर है बहुत ही बढ़िया ट्रैकिंग करते हुए जंगलों में से।
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು.
ಹಾಗೆ ಕುಳ್ಳಿ ಮಾಗೋಡ ಅಂತ ಹೇಳಿ ದಾಂಡ್ಲಿಂದ ಬಂದೇವಿ.
नहीं कौन जला ले ना अब लाइटर से जला लो।
ಹುಡುಗರ ಚಂದಕ್ ಚಂದ ಕಾಲೇಜ್ ಪಲಾಜ್ ಅಂತ ಹೇಳಿ ಇವನು ಜಂಗಲ್ನಾಗ ಕರ್ಕೊಂಡ್ ಬಂದಿಲ್ಲ, ಏನೋ ಮಾಡೋಂಗ್ ಮಾದಾರ. ಮಕ್ಕಳ ಮರಿ ಮಾಡ್ಕೊಂತ ಇಲ್ಲಿ ಜಂಗಲ್ ಜಂಗಲ್ನಾಗ ಅದಾರ ಮಂದಿಗಳ. ಇಲ್ಲಿ ನಾಲ್ಕು ಮಂದಿ ಮಕ್ಳು ಅದಾರ, ನಾಲ್ಕು ಮಂದಿ ಮದ್ವೆ ಅದಾರ. ಹೆಂಗೆ ಹೆಂಗೆ ಗೊತ್ತಿಲ್ಲ. ಇವನಂತೂ ಫುಲ್ ಫುಲ್ ಅಗಲ್ ಮಾಡ್ಕೊಂಡು ಹೊಂಟಾನ ಜಂಗಲ್ನಾಗ. ಎಲ್ಲೆಲ್ಲಿ ಇವ್ ಮಚ್ಚರ ದೆಂಗ್ತಾವ, ಎಲ್ಲೆಲ್ಲಿ ಇವ್ ಚಿಗಳಿ ಹರ್ತಾವ ಅನ್ನೋದು ಗೊತ್ತಿಲ್ಲ.
गाइस कुल्ली मागोड़ गाइस इस स्ट्रगल ಮಾಡತ್ತೀವಿ.
ಚಂದ ನೋಡ್ರಿ ನೀವು ನೇಚರ್ ನೇಚರ್ ನೋಡ್ರಿ.
ಹೋದ್ ಮ್ಯಾಗ ನೋಡ್ರಿ,
ನಾವು ನೇಚರ್ ಮಾಡ್ದಾಗ ನಾವು ನೋಡ ಜಂಗಲ್ನಾಗ ತಿರ್ಗಾಡೋ ಮಜಾನ ಬೇರೆ ಆಕೈತಿ. ನಾವು ನಾ ಬರ್ರಿ, ಗೊತ್ತಾಕೈತಿ.
ಲೇಸಿಗೆ ಹೋದ್ ಮ್ಯಾಗ ಗುರ್ತಾಗ್ತದೆ ಗಿಚ್ಚಿ ಗಿಲಿಗಿಲಿ.
ಹಿಂಗೆಲ್ಲ ಮಾಡ್ರಿ ಎಲ್ಲ ಒನ್ ಟೈಮ್ ಅಕ್ಕಾವ ಲೈಫ್ನಾಗೆಲ್ಲ, ಹಗಲೆಲ್ಲ ಬರೋದಲ್ಲ. ಟ್ರೆಕ್ಕಿಂಗ್ ಮಾಡಕತ್ತೀವಿ ನಾವು, ಫಾಲ್ಸ್ ಸೌಂಡ್ ಬರೋದೈತೆ ನಮ್ಗೆ. ನಿಮಗೂ ತೋರಿಸ್ತೇವೆ ಮುಂದೆ. ಗಾಂಡ್ ಗಿಚ್ಚೈತಿ, ಓಡೋಡಿ ಬಂದೇವಿ, ಬಿದ್ದು ಗಿದ್ದು ಬಂದೇವಿ. ಮುಂದೆ ಕಾಣ್ತೈತಿ ನಿಮ್ಗೆ. ನಾವ ಇನ್ನ ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ಬಾಗಿ ಬೈಗ ತಗೊಂಡಿಲ್ಲ ದಂಗಾಡಕಂತ. ನೋಡಿ ಈಗ ಜಂಗಲಲ್ಲಿ ಪೈಪ್ ಇದೆ, ಇದು ಯಾವ ಪೈಪ್ ಎಂದು ಗುರ್ತ ಹಿಡಿಯಬೇಕು. ನಮ್ದು ಕ್ಯಾಮ್ರಾಮ್ಯಾನ ರಾಹುಲ್ ಕಿಂದ್ರಿ ಅಂತ ಹೇಳಿ. ಹುಡುಗರು ಇಲ್ಲಿ ಬಂದಾರ ಜಂಗಲ್ನಾಗ ಅಡ್ಡಾಗತ್ತಿಲ್ಲ. ಹುಡುಗ ವಿಡಿಯೋ ವಿಡಿಯೋ ಅಂತ ಅನ್ನತಾನೆ. ಇಲ್ಲಿ ನೋಡಿ, ದಟ್ಟವಾದ ಮರವನ್ನು ಉರುಳಿಸಿ ಅದರ ಮೇಲೆ ನಡೆಯುತ್ತಿರುವ ಫಾರೆಸ್ಟರ್. ಹೆಂಗ ಏನು ಬಾಳೆ ಗೊತ್ತಿಲ್ಲ. ನಮ್ಮ ಹುಡುಗರು ಅರ್ಧಂಬರ್ಧ ಬರತಾರ ಮ್ಯಾಗಿಂದ ಜೋಲಿ ಜೋಲಿ ಹೊಡ್ಕೊಂತ.
ಟೈಮ್ನ.
ನಾವು ಕರ್ಕೊಂಬಂದ ಗಂಟೆ ಗರ್ಭಿಣಿ ಹೆಣ್ಮಕ್ಳು ಕರ್ಕೊಂಬಂದಂಗ ಆಗೈತೆ ಬಾಳೆ.
ಯಾರಿಗೆ? ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಅವ್ನು ಅವನ ದೆಂಗ ತಾಳಕಿ. ಬರ್ರಿ ಬರ್ರಿ, ಮುಂದೆ ಹೋಗ್ ಬರ್ರಿ, ಮುಂದೆ ಹೋಗ್ ಬರ್ರಿ. ಇಟ್ಲಿಗಟ್ಲಿ ಬಿದ್ದಾವ ಇಲ್ಲಿ, ಏನ್ ಪ್ಲಾನ್ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ನೀರಿನ ಸೌಂಡ್ ಬರತ್ರಿ, ಗಾಂಡಿಗೆ ಸೌಂಡ್ ಐತಿ. ಇಲ್ಲೇ ಇಲ್ಲೇ ಪುಂಗಿ ಟಟಕ ಐತಿ. ಮಳಿಗೆ ಹೆಂಗ್ ಆಗೈತಿ ನೀರು ಗೊತ್ತಿಲ್ಲ. ಹ್ಮ್ ನೋಡಿ ಗ್ಯಾಸ್, ಇಷ್ಟು ದೊಡ್ಡ ಅಡೆತಡೆಗಳನ್ನು ದಾಟಿಕೊಂಡು ನಾವು ಜಂಗಲಿನಲ್ಲಿ ಟ್ರ್ಯಾಕಿಂಗ್ ಅಂತ ದೊಡ್ಡ ಟ್ರ್ಯಾಕಿಂಗು ಏನೋ. ಆನೆ ನೋಡ್ರಿ, ಇವತ್ತು ರೋಡ್ ಮೇಲೆ ಜಂಗಲ್ನ ತಿರ್ಗಾಕತ್ತಿ, ಇವತ್ತು ಟ್ರ್ಯಾಕಿಂಗ್ ಮಾಡಕತ್ತೈತಿ. ಮ್ಯಾಗಿನ ಕೆಳಗೆ ಮ್ಯಾಗಿನ ಕೆಳಗೆ ಹತ್ತು ಬಾರ ತೋರಿಸ್ತೀನಿ ನಿಮ್ದು ಆನೆ ಹಕೀಕತ್ ಏನ್ ಹಾಕ್ಯದ ಅಂತೇಳಿ. ಗಿರಿಯಾ, ಅಯ್ಯೋ ವಿಡಿಯೋ ಬಿಸ್ವಾತರಿ, ಯಾವ ಬಿದ್ದಂತ್ರಿ ಗೆಳೆಯರಲ್ಲಿ. ನಾನು ನೀನು ತಗೋಬೇಕಿತ್ತು ನೋಡಿ ತಾಂಡ, ಅದು ಮಜಾ ಬರ್ತೈತಿ ನೋಡ್ರಿ. ಜಂಗಲ್ನಾಗ ಬರ್ತಾರ ಫಾಲ್ಸ್ ನೋಡಾಕ, ಚಪ್ಪಲ್ ಬಿಟ್ಟು ಹೋಕಾರ. ಹೆಂಗ್ ಮಾಡೋದು ನೋಡ್ರಿ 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 ನೇಚರ್ ನೋಡ್ರಿ, ಅವನು ಅವನ ಬೇರ್ ನೋಡ್ರಿ, ಚಂದ ಕಾಣ್ತಾವ ನೋಡ್ರಿ ಬೇರ್ ಅವನು. ಹಾ ಗಿಚ್ಚಪ್ಪ, ಗಿಚ್ಚ ಗಿಚ್ಚ ಗಿಚ್ಚ. ಕೋನ್ಗಿರ ಏ ವಿಡಿಯೋ ಕರ್ನಾಗ ನನಗೆ ಉಸ್ಕ ವಿಡಿಯೋ ಮಾ ವಿಡಿಯೋ ಮಾಡ್ಬೇಕಿತ್ತು ನಂದು. ಹಾ
ಇದು ಇದು ಆಕ್ಚುಲಿ ಚೆನ್ನಾಗಿ.
ನೋಡ್ರಿ ಗಾಯ್ಸ್, ಜೀವನ್ನು ಒತ್ತೆ ಇಟ್ಟು ನಾವು ನಿಮ್ಮನ್ನು ಜಂಗಲಲ್ಲಿ ತೆಗೆದುಕೊಂಡು ಹೋಗ್ತಿದ್ದೇವೆ. ಎಲ್ಲಿ? ಕುಳ್ಕಿ ಮಾಗೋಡ. ಯಾವ ಮಾಗೋಡ? ಕುಳ್ಳಿ ಮಾಗೋಡ, ಸಾರಿ ಕುಳ್ಳಿ ಮಾಗೋಡ. ಗ್ರಾಮ ಮಿಸ್ಟೇಕ್ ಆಗೈತಿ. ಅಲ್ಲಿ ನೋಡ್ರಿ ನಮ್ಮ ರ್ಯಾಂಡಿ ಹೋಟೆಲ್ ನೋಡ್ರಿ, ರ್ಯಾಂಡಿ ಹೋಟೆಲ್. ಓ ನಾವೇ ಕೊನೆಯರಿ ಇಲ್ಲಿ. ಇನ್ನ ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ. ಆನೆ ನಡೆದ ದಾರಿ ಅಂತ ಹೇಳತ್ತಿತ್ತ. ಇದು ನೋಡ್ರಿ, ಆನೆ ಬ್ಯಾರೆ ದಾರ ನಡತೈತಿ. ಆನೆ ನಡಾಕ ಆಗಲ್ತ. ಸೊಂಡೆ ಗಿಂಡಿಲಿಂತ ಗಿಡ ಗಿಡ ಹಿಡಿದು ಹೊಂಟತ್ ನೋಡ್ರಿ ಅಲ್ಲಿ. ಏನ್ ಮಾಡ್ತೀರಿ ಗಾಯ್ಸ್? ನಮ್ಮ ನಮ್ಮ ಬಂಧು ಬಳಗರು ಸ್ನೇಹಿತರು ಎಲ್ಲ ದೊಡ್ಡಗೋಡಾಗ್ಬಿಟ್ರೆ, ಎಲ್ಲ ಆತಂಕವಾದಿಗಳಾಗ್ಬಿಟ್ಟಾರ ಇವ್ರು, ಎಲ್ಲ ಮಿತ್ರ ದ್ರೋಹಿಗಳಾಗ್ಬಿಟ್ಟಾರ.
ಹಾಕಿ ಹೋಗ್ಬಿಟ್ರು.
ನಮ್ಮನ್ನ ನಮ್ಮನ್ನ ಮ್ಯಾಲ ಇಲ್ಲೇ ಬಿಟ್ಟು ಕೆಲಸ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರ ಹೊಗ್ಗೋ ನೋಡ, ಏನ್ ತಾಕ್ತೇನ ಹಂಗ? ಮಳಿ ಬಂದರೆ ದೇಂಗೋ ಪ್ರೋಗ್ರಾಮ್ ಇಲ್ಲ ಬಾರ. ಈ ನೋಡ್ರಿ ನೋಡ್ರಿ ಗಾಯ್ಸ್, ನೋಡ್ರಿ ಹಿಂಗ್ ಕಾಣ್ತೈತಿ, ಹಿಂಗ್ ಕಾಣ್ತೈತಿ, ಗಿಚ್ಚೈತಿ ಗಾಯ್ಸ್. ಇಲ್ಲಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ನಮ್ಮ ಹುಡುಗ ಅಲ್ಲಿಂದ ಸೀದಾ ಇಲ್ಲೇ ಶಾರ್ಟ್ಕಟ್ ತಗೊಂಡಾನಂತ. ಮುಂದೆ ಹೋಗಿ ನೋಡೋಣ ಬರ್ರಿ. ಅವ್ನು ಬರಮತ್ಲಾಗಿರ್ತಾನೇನೋ ಬಹುಶಃ, ಆ ಬಟ್ಟೆ ಅಂತ ತೊಯ್ತಾ ಇರ್ತಾನೆ, ಗೊತ್ತಾಗ್ಬಿಡ್ತೈತಿ ಎಲ್ಲಿ ಮಟ ಸಮಸ್ಯೆ ಆಗೈತೆ ಅಂತ ಹೇಳಿ. ಇಲ್ಲೇ ಸಣ್ಣಗ ಗಿಡ ಗಿಡ ತಗೊಂಡ ಬಳಿಗಿಳಿ ತಗೊಂಡ್ ಚುಚ್ಚಿ ಆಪರೇಷನ್ ಮಾಡ್ಬಿಡೋನು. ನಮ್ಮ ಜಿಗಳಿ ಬಳಿ ಏರಾವ ನೋಡತ್ತೀವಿ. ಲೀಚಸ್ಗಳು ಭಾಳ ಅದಾವ್ರಿ ಇಲ್ಲಿ. ಇವನು ಇಂಗ್ಲೀಷ್ನಾಗೂ ಹಂಗ ಐತೆ ಸರ್, ಕನ್ನಡದಾಗೂ ಹಂಗೈತೆ ಸರ್.
ಗಿಚ್ಚಿಗಿಲಿ ಇಲ್ಲಿ ಫಾರೆಸ್ಟರ್ ಮ್ಯಾನ್ ಎಲ್ಲಿ ಬೇಕಲ್ಲಿ ಹೆಂಗ್ ಬೇಕಲ್ಲಿ ಜಿಗಾತೈತಿ ನಮ್ಗ. ರುಕೋಜಿ ಪೇಷಂಟ್ ಆಯಾ ಗಾಯ ನಿಕ್ಲೇಕ. ನೋಡ್ರಿ ನಮ್ದು ನೇಚರ್ ನಮ್ಗೆ ಬರಾಕ್ ಇಳಾಕ ಅಂತೇಳಿ ನೋಡ ರೆಡಿಮೇಡ್ ಬಂದೈತಿ ನೋಡ್ದ ಬಳ್ಳಿ. ಇದು ಹಿಡ್ಕೊ ಹಿಡ್ಕೊಂಡು ಹಾ ರೆಡಿಮೇಡ್ ಅಲ್ಲ ನ್ಯಾಚುರಲಿ ಹಿಂಗಾಗೈತಿ ನೋಡ್ರಿ.
ರೆಡಿಮೇಡ್ ಅಲ್ಲ ನ್ಯಾಚುರಲಿ.
ಇಲ್ಲಿ ಹಗ್ಗ ಆಯ್ತು ನೋಡ್ರಿ, ಇದು ಮಂದಿ ಮಾಡಿದ್ ನೋಡ್ರಿ, ಇದು ಮಂದಿ ಮಾಡಿದ್ ನೋಡ್ರಿ. ಹಗ್ಗ ಪಕ್ಕ ಹಿಡ್ಕೊಂಡು ಇಳಿಬೇಕಿಲ್ಲಿ ನೋಡ್ರಿ. ನಮ್ಮ ಆನೆಗ ನಮ್ದು ಪಾಂಡ ಹೆಲ್ಪ್ ಮಾಡತೈತಿ.
ಪಾಂಡ
ಅದು ಪಾಂಡ ಅಲ್ಲ, ನೀನ್ ಆನೆ. ಈ ಹಗ್ಗ ಹಿಡಿದಿಳಿ,
ಕಲ್ಲು ಜಾರ ಕಲ್ಲು.
ಇದು ಕಲ್ಲು ಜಾರ್ತೈತಿ. ಹಿಂಗ್ ಕುಂತ ಹಿಂಗ್ ಜಿಗಿ ತಡ್ರಿ, ಇನ್ನೂ ಮುಂದ್ ಸ್ವಲ್ಪ ದೂರ ತೋರಿಸ್ತೇನೆ. ಹಾ ನೋಡ್ರಿ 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 ನೋಡ್ರಿ, ಸಮಸ್ಯೆ ಭಾಳ ಐತ್ರಿ ಇಲ್ಲಿ. ನಿಮ್ಗೆ ಅನ್ಸತೈತಿ ಇಷ್ಟು ವಿಡಿಯೋನಾಗ, ಬಟ್ ಅವನು ಗಾಂಡ್ಗ ಬರ್ತೈತಿ. ಮೂರ್ ಮೂರು ಫುಟ್ ಜಿಗಿಬೇಕಾಗೈತಿ ಇಲ್ಲಿ. ಒಂದು ಗೊತ್ತಾಗಲ್ತ ಮನುಷ್ಯ ಬರುವಂತ ದಾರಿ ಅಲ್ಲ ಇದೆ. ಅದ್ ನಾವು ಮನುಷ್ಯರ ಕಡೆ ಬರಂಗಿಲ್ಲಲ್ರಿ, ನಾವು ದೇವ್ರಗಳಕ್ಕೆ. ಅದಕ್ಕಾಗಿ ನಮ್ದು ಏನ್ ನಮ್ಗೆ ಬರ್ರಿ ಗಾಯ್ಸ್. ಈಗ ನಿಮ್ಗೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಒಂದು ತೋರಿಸ್ತೇನಿ ನೋಡ್ರಿ. ಇದು ನೋಡ್ರಿ, ನಮ್ದು ಆನೆ ಮತ್ತು ಪಾಂಡ ಇಬ್ರು ಬರತೈತಿ. ಈಗ ಪಾಂಡ ಮುಂದಾಗೈತಿ, ಆನೆ ಹಿಂದಾಗೈತಿ. ಪಾಂಡಗೂ ಪುಕ್ ಆಗೈತಿ, ಆದ್ರೆ ಏನ್ ಮಾಡ್ತೀವಿ, ತೋರ್ಸ್ಕೊಡೋದಿಲ್ಲ ಅದ. ಆನೆ ಬಿತ್ತು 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 ಆನೆ ಬೀಳ್ತಿತ್ತ ಉಳಿತ ಆನೆ ಬರತೈತಿ. ಇದು ನಮ್ದು ಫಾರೆಸ್ಟ್, ಇದು ನಮ್ದು ರ್ಯಾಂಡಿಯೋಟನ. ಇದು ನೋಡ್ರಿ ಗಾಯ್ಸ್, ಸಣ್ಣವಾದ ಝಲಕ್ ನೋಡ್ರಿ, ಸಣ್ಣದ ನೋಡ್ರಿ. ಸ್ವಲ್ಪ ಮುಂದೋಗ ನಾವು ದೊಡ್ಡ ತೋರಿಸ್ತೇನೆ. ಮುಂದೆ ಗಾಣಗಿಚ್ಚೈತಿ, ಬರ್ರಿ
ಬರ್ರಿ ಹೋಗುಂ ಬರ್ರಿ.
ಹೋಗೊಂಬರ್ರಿ. ಗಾಣಗಿಚ್ಚೈತಿ.
ಕಲ್ಲಿನ ಹಿಡಿ ಎಲ್ಲದಾವ, ಜಾರ್ ಗಿರಿದಾವ.
ಮಂದಿಗೆ ಏನ್ ಶೋಕೆ ಅಂತ ನಾನು ಜಂಗಲ್ ಜಂಗಲ್ ಬಿಟ್ಟ ಮಂದಿ ಊರಾಗ ಬಿಟ್ಟ, ಊರಾಗ ಎಟ್ಟೆಲ್ಲ ಇರ್ತಾವ, ಏನೆಲ್ಲ ಇರ್ತಾವ, ಅದು ಬಿಟ್ಟು ಕ್ಯಾಸ್ ಇಂತ ಜಂಗಲ್ನಾಗ ಹುಡ್ಕ್ಯಾಡ್ಕೊಂಡ್ ಬರ್ತೇವೆ ನಾವು. ಯಾ ಸಲುವಾಗಿ? ನಿಮ್ಗಳ ಸಲುವಾಗಿ. ನೀವು ನೋಡ್ಲಿ, ನೋನ ಬರ್ಲಿ, ಅಡ್ಡಾಡ್ಲಿ. ಹುಟ್ಟಿದಾಗಿ ಅದೇ ಅದು ಹಾಡಿಲ್ಲ ನಮ್ಮ ಅನ್ನೋರ್ದ ಏನದ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ ಅಂತ ಕೇಳಿದಾಗ ಅವ್ರು ಅನ್ಬೇಕು ಹಿಂಗ ನೋಡಿಲೆ, ಮಾನವನಾಗಿ ಹುಟ್ಟಿದ ಮೇಲೆ ಇಂಥವೆಲ್ಲ ಕಂಡೆ, ಗೊತ್ತಾತ? ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ? ಮಾನವನಾಗಿ ಹುಟ್ಟಿದ ಮೇಲೆ ಇಂತಿಂತ ಫಾಲ್ಸ್ಗಳು ಕಂಡೆ, ಇಂಥ ಜಂಗಲ್ ಕಂಡೆ, ಜಿಗಳಿ ಕಂಡೆ.
ನೀರ್ ನೀರ್ ಕಂಡೇನಿ.
ಗಾಯ್ಸ್ ಸ್ವಲ್ಪ ಉಸಿರು ಕಟ್ ಮಾಡ್ರಿ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಫಾಲ್ಸ್ ತೋರಿಸ್ತೇನೆ ನಿಮ್ಗೆ ಹೆಂಗೈತೆ ಅಂತ ಹೇಳಿ. ಸ್ವಲ್ಪ ಕೆಲವೇ ಕ್ಷಣ, ಒಂದ್ ಎರಡ್ ಮೂರ್ ಹತ್ತು ನಿಮಿಷದ್ರಾಗ ನಾವು ಫಾಲ್ಸ್ ತೋರಿಸ್ತೇನೆ ನಿಮ್ಗೆ. ಕಾಣದಿರ್ಬೋದು ಗಾಯ್ಸ್ ನಿಮ್ಗೆ ಹೆಂಗೈತೆ ಅಂತ ಹೇಳಿ ನೋಡ್ರಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಫೈನಲಿ ಗಾಯ್ಸ್ ಬಂದೇವ್ ನಾವು.